ವಾಟ್ಸಪ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಇವತ್ತಿದೆ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬದಂದು ನಮ್ಮ ಮನೆಯ ಡೆಕೋರೇಷನ್ ನೋಡ್ತಾ ಇದ್ದೀರಾ. ಡೆಕೋರೇಷನ್ ಅಂತೂ ಮಾಡಿಲ್ಲ, ಬರೀ ದೀಪಗಳು ಹಚ್ಚಿದ್ದಾರೆ. ನಮ್ಮಮ್ಮ ಮತ್ತು ನಮ್ಮ ಅಕ್ಕನ ಮಗಳು ನೋಡ್ತಾ ಇದ್ದಾರೆ ಯಾವ ಥರ ಹಚ್ಚಿದ್ದಾರೆ ದೀಪ ಅನ್ನೋದು. ಇಲ್ಲಿ ನೋಡ್ತಾ ಇದ್ದಾರೆ. ಇನ್ನು ನಮ್ಮ ಅಕ್ಕನ ಮಗಳು ಹಚ್ತಾ ಇದ್ದಾಳೆ ದೀಪ, ಇಲ್ಲಿ ನೋಡ್ತಾ ಇದ್ದಾರೆ. ಬನ್ನಿ, ಹೇಗೆ ದೀಪ ಹಚ್ಚಿದ್ದಾರೆ ಅನ್ನೋದು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮಮ್ಮ ಆರತಿ ಬೆಳಗೋದಕ್ಕೋಸ್ಕರ ಬತ್ತಿಯನ್ನು ರೆಡಿ ಮಾಡ್ತಾ ಇದ್ದಾಳೆ. ಬತ್ತಿ ಅದು ಹತ್ತಿ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾಳೆ ನೋಡಿ. ಎರಡು ಮಿಕ್ಸ್ ಮಾಡಿ ಇವಾಗ ಆರತಿ ಬೆಳಗೋದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾಳೆ. ಓಕೆ, ಬನ್ನಿ ನೋಡ್ತಾ ಇರಿ ಎಷ್ಟೊತ್ತಿಗೆ ರೆಡಿ ಆಗುತ್ತೆ ಅನ್ನೋದು. ಓಕೆ, ಫೈನಲಿ ರೆಡಿ ಆಯಿತು ನಮ್ಮ ಆರತಿ ತಟ್ಟೆ. ನೋಡ್ತಾ ಇದ್ದೀರಾ, ನಮ್ಮಮ್ಮ ರೆಡಿ ಮಾಡಿದ್ದಾಳೆ.
ಚಂದ ಕಾಣ್ತದ? ನೀನು ಆಡಲೈತೆ.
ಹೇಗೆ?
ಆ ಕಣ್ಣು ನೋಡಿ ಮ್ಯಾಕ್ ಅವನಿಗೆ ಫೋಟೋ ತೆಗಿಲ್ಲ, ಕಣ್ಣು ಬರ್ಬೇಕಲ್ಲ.
ಹಿಂಗೆ ಮಾಡ್ಬೇಕು?
ನಾವು ಒಂದ್ಸಾರಿ ಬರ್ತೀವಿ, ಮೂವರು ಆದಂಗೆ ಆಗ್ತದೆ.
ಮೂವರು ಬೆಳಗ್ಬಾರ್ದು.
ಮ್ಯಾಕ್ ಬರ್ತದ.
ಓಕೆ ಗೈಸ್, ಫೈನಲಿ ಆರತಿ ಗಿಳತಿ ಎಲ್ಲ ಬೆಳಗಾಯಿತು. ಓಕೆ ಬನ್ನಿ, ಇವಾಗ ಪಟಾಕಿ ಹೊಡೆಯೋದ್ ಕಡೆ ಹೋಗೋಣ. ಬಿಟಾಕ್ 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 ಬಿಟ್ಟಾಗ ಅಮ್ಮಮ್ಮಂಗೆ ಅದ ಡಮ್. ಏ ಬಿಟಾಕ್ ಬಿಟಾಕ್ ಓನ್
ಓ ಬೆಂಕಿ
ಹಿಡಿ ಹಿಡಿ ಹಿಡಿಯೋ.
ನನಗೆ ಅಂಜಿಕಾಯ್ತು. ನೋಡ್ತಾ ಇದ್ರೆ ಇಲ್ಲಿ ಪಟಾಕಿ ಹೊಡೆಯೋದು.
ಕೈ ನಿಂತ್ ಬೇಡ.
ಬಿಟಾಕ್ ಬಿಟಾಕ್ ಬಿಟಾಕ್.
ನಿಂದ ನಿಂದ.
ಅಡೆ ಪುಸ್ಕಿ ಇದ್ದಂಗೆ ಕಾಣ್ತದ. ಜಲ್ದಿ ಬಿಟಾಕ ಬಿಟಾಕ್ ಬಿಟಾಕ್.
ಏ ನಾ ಅದಕ್ಕೆ ಹೇಳ್ತೀನಿ ಕೈ ನಿಂತು ಹೊಡಿಬೇಡ ಅಂತ.
ಯಾಕಡೆ ಐತದ?
ಏ ಯಾಕಡೆ ಐತ?
ಹಾಂ ಹಾಂ ಸರಿ ಬಾ ಇಲ್ಲಿ ಅದೇ.
ರಕ್ಷಿತಾ ನೀ ಹೊಡೆಯಲ್ಲ? ಹ್ಞೂ ಪಟಾಕಿ ಹೊಡೆಯಲ್ಲ?
ಸೈಡ್ ಬರೋ, ಸೈಡ್ ಬರೋ, ಸೈಡ್ ಬರೋ.
ಹೊಡಿ ಹೊಡಿ. ಏ ಹಾರ್ಸ್ ಬಿಟಾಕ್ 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 ಬಿಟಾಕ್
ನಿಂದ್ರ ನಿಂದ್ರ.
ಬಿಟಾಕ. ಓ
ಆಯ್ತು ಹಿಡಿ.
ವಂಶಿಕಾ ಏನು ಮಾಡ್ತಾ ಇದೀಯಾ?
ಕುಡ್ರ ಇಲ್ಲಿ ಒಂದು ಕಿಕ್ಕಡಿಡು.
ಏನು ಕೈಯಾಗ ಚುಡಿತಾ? ಏ ಏ ಯಾಕಡಪ್ಪ?
ಏ ಇಲ್ಲ.
ಹ್ಞೂ ಹೊಡಿ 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 ವಂಶಿಕಾ. ಇನ್ನೊಂದು ಬಾರಿ ರಾಕೆಟ್ ಹಚ್ತಾ ಇದ್ದೀನಿ, ಅದು ಪುಸ್ಕಿ ಅಂತೂ. ಇದು ನೋಡೋಣ ಮ್ಯಾಕ್ ಹೋಗುತ್ತಾ ಏನೋ ಇಲ್ಲ ಪುಸ್ಕಿ ಅನ್ನತ್ತ ಅನ್ನೋದು.
ಯವ್ವ, ನಂಗೆ ಅಂಜಿಕೆ ಅಂಟಾವ.
ಹ್ಞೂ ಹ್ಞೂ ಹಚ್ಚರ ವಂಶಿಕಾ ಅವ್ರೆ. ಬಿಟಾಕ್ ಬಿಟಾಕ್ ಬಿಟಾಕ್.
ಏ ಆಯ್ತು ಅಡ್ಗೆ.
ಫುಲ್ಲ ಬಿಡಬೇಕು ಫುಲ್ಲ.
ಹಾಂ ಹುಲ್ಲ ಬಿಟಾಕ್ಬಾರ್ದು. ಇವ ನೋಡಿ, ಇವ ಬರಬರ ಹಚ್ತಾನ ನೋಡಿ.
ಹಿಂಗೆ ಕೈಯಾಗೆ ಹಿಡಿಬೇಕು, ಹಾರ ಹತ್ತಿದಾಗ ಇದು ಮಾಡ್ಬೇಕು.
ಹ್ಞೂ ಹ್ಞೂ ಹಾರಲ್ಲಂತಿ.
ಇದು ಡೇಂಜರ್ ಇದು.
ಓ
ಅದು ಗರಂ ಆಗಿದ್ಮೇಲೆ ಹಾರ್ತದ.
ಹ್ಞೂ ಫುಲ್ ಗರಂ ಆಗ್ಬೇಕು. ಇಲ್ಲ ಇಲ್ಲ ರಾಕೆಟ್ ಹಚ್ತೀನಿ ತಡಿ ಎಲ್ಲಾರ. ನೀ
ವಿಡಿಯೋ ಅಂತ ಮಾಡ ಮೊದಲು.
ಮ್ಯಾಕ್ ಹೋಗಲ್ಲ ಅಂಟಿಲ್ಲ ಇದು ಒಣ.
ನಂಗೆ ಅಂಜಿಕೆ ಅಂಟಾವ. ಹೋದ್ ದೀಪಾವಳಿ ಚಂದ ಹಿಡ್ದಿದ್ನ.
ಇಲ್ಲ ಹಚ್ಚಿದ್ದೀನಿ ರಾಕೆಟ್ ಅಂತೂ. ಓಕೆ ದೀಪ ಹಾಂ ಹಚ್
ನೀನು ಹಚ್ಚಿಗೆ ಎಗಡೈತೆ ಮಧ್ಯೆ ಅಲ್ಲದ.
ಕೆಳಗ. ಹಾಂ ಅಲ್ಲೇ ಅಲ್ಲೇ.
ಕೆಳಗ ನೋಡು.
ಏ ತಿರುಗುತ್
ಅಯ್ಯಪ್ಪ ನೋಡ್ತಾವದು.
ಫುಲ್ ಕೆಳಗೆ ಹೋಗ್ಯದು.
ಓ
ಎಲ್ಲಿಗೆ ಹೋಯ್ತು?
ಕೈಯಲ್ಲಿ ಬೀಸಕಲ್ಲ.
ಬಿಸಾಕಲ್ಲ ಎಲ್ಲ.
ಅಡಿಗೆ.
ಚಕ್ರಿ ಅಂತ ತಿರುಗಿಲ್ಲ, ಯಾಕಂದ್ರೆ ಮದ್ದು ಸ್ವಲ್ಪ ಇದು ಆಗ್ಯದ ಅಂತ.
ಏ ಕಣ್ಣೆ ಹೋಗೋದು.
ಏ
ಈ ಕಡೆ ಇಕ್ಬೇಕದು.
ನಿಂದ್ರೆ.
ಮ್ಯಾಗಿಟ್ಟು ಹಿಂಗೆ ಹಚ್ಚ.
ಏ ನೀ ಕಿಲ್ಲೇ ಕೊನೆ ಗಿಡ ಹಿಂಗೆ ಇಟ್ಟು ಹಿಂಗೆ ಹಿಡಿತೀನ.
ಇಲ್ಲಿ ಇಡ್ಬೇಕು ತೆಳಗ ಹಿಂಗೆ ಹೂವಿನ ಗಿಡ.
This is ಹೂವಿನ ಗಿಡ ಹಚ್ತಾ ಇದ್ದೇನೆ.
ಮ್ಯಾಗ ಆತದ ಹೂವಿನ ಗಿಡ, ಹೂವು ಇದ್ದಂಗೆ.
ಸರಿ ಸರಿ.
ಏಮ್ಮ.
ನೀ ಕುಂತಲ್ಲೇ ಇಡು, ಮ್ಯಾಗ ಕೇಳ್ತದ ಅದು.
ಹತ್ತ.
ಇದು ಹಸ್ತೆ ಹೂವಿನ ಗಿಡ. ಏ ಏ ಮ್ಯಾಲೆ ಬರಲಿ ಬರಲಿ, ಕಮಾನ್ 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 ಕಮಾನ್. ಏ
ಕಣಕ್ ಹೋಗ್ಲತ್ತ ನನಗೆ ಜಾಸ್ತಿ.
ಯಾ ಇನ್ನೊಂದ್ ಕಡೆ ಹೋಗಿಲ್ಲ.
ಅಕ್ಕಿಗಂತ ಒಂದು ಕೊಡು. ನೀ ಹಚ್ಚ.
ಇದು ವಂಕಾದ ನೋಡು.
ಹೇ, ವಾಂಕೆ ಹುಟ್ಟೆ ಇದ್ವಿ. ನನಗತ್ತ ವಾಂಕುಟೆ ಇದ್ವಿ.
ಇದು ಹೆಂಗಾದ
ಓಕೆ, ಹಾಂ ಹಚ್ಚ.
ಏ ವಾಂಕ.
ಏ
ಹಿಂಗೆ ಹಿಡಿಯ ತಕ್ಕೋಬೇಕು.
ಕೈದೇ ಇದಾಗ ಹಂಗ ಪದ ನೋಡು.
ಹಚ್ಚ. ಹಾಂ ಬಾ ಬಾ, ಹಿಂದಕ್ಕೆ ಬಾ, ಬರುತ್ತೆ.
ದೋಸ್ತ.
ಕಮಾನ್ ಕಮಾನ್. ಏ ಯಾಕೆ ಒನ್ಸಿ
ಯಾಕೋ ಹೋಯ್ತು ಮತ್ತೆ ಹತ್ತಿರೋದು, ಯಾಕೋ ಹೋಯ್ತು.
ಬರಬರ್ ಹತ್ತಿಲ್ಲ ಅನಿಸ್ತದ.
ಯವ್ವ ಅಂಜಿಕೊಂಟದ ನನಗೆ.
ಯಾಕಂದ್ರೆ ಫುಲ್ ಒಳಕಾಗ್ಯದಂತ.
ಮತ್ತೆ ರಾಕೆಟ್ ಗತ್ಲೆ ಹೆಂಗೆ ಇಟ್ಟಲ್ಲ.
ರಾಕೆಟ್ ಥರ ಇಟ್ಟಿನಂದ್ರೆ. ರಕ್ಷಿತಾ ಬಾ, ಹಚ್ಚಟ್ ಬಾ.
ಅಲ್ಲೇ ಮತ್ತೆ ಅವು ಸುತ್ತಿಂದ ಇರ್ಲಿಕ್ಕೆ ಅವು ಕೊಟ್ರ.
ಓಕೆ ಓಕೆ.
ಯಾಕೆ ಹಚ್ಚಲ್ವಾ? ಚೆನ್ನಾಗಿ ಕಾಣ್ತಾ ಇದೆಯಾ ತಲೆ ಮೇಲೆ ಕೊಂಡು. ಏಯ್ ಚದರ್ ಕಾಣ್ತಾ ಇದೆಯಾ.
ತಕೋ.
Thank you, thank
ಹಿಂಗೆ ತಿರ್ಸು ಫುಲ್, ಹಿಂಗೆ ತಿರ್ಸು.
ಏ ಏ ಏ ಫುಲ್ಲು. ಏ
ಇದು ಭಾಳ ಕಡಿತು ನೋಡು, ಬಂದ್ ಮಾಡಿದ್ದೆ ನಾವು ಮತ್ತೆ ಚಾಲು ಮಾಡಿದೆ.
ಬಂತು.
ಹೆಂಗೆ ತಿರುಗ್ತದ ನೋಡು.
ಪೃಥ್ವಿರಾಜ್ ಬಿಟಾಕ್ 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 ಡಮ್ ಅಮ್ಮಂಗ
ಓ
ಕೈಯಾಗೇನಾ?
ಕೈಯಾಗೆ ಹೊಡಿತಾರೆ.
ಹಾ ರಕ್ಷಿತಾ, ನೀವೊಂದು ಹೊಡ್ಯಾಟ್ ಬಾ. ಹಿಂಗೆ ಹಿಡ್ದು ಹಿಂಗೆ ಬಿಟಾಕಡೆ ಇಟ್ಟೆ, ಭಯನೇ ಆಗಲ್ಲ.
ಅಲ್ಲಪ್ಪನ.
ಕೂದಲು ಸುಟ್ಟ ಹಂಗ.
ಬಿಡ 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 ಬಿಡ. ಓ ಕಿಡಿ ಇಲ್ಲಿವರೆಗೂ ಬಂತು.
ಹಂಚಿಕ ಹಂಗೆ ಸುಡತ್ತೆ ಜಾಸ್ತಿ ಇಷ್ಟು.
ಓಕೆ, ಇವಾಗ ನಾನು ಪಟಾಕಿ ಡೇಂಜರ್ ಹೊಡಿತೀನಿ.
ಈಗ ಮಾಮ ಕುಡಿಯೋತೈತಿ.
ದೋಸ್ತಿ
ಆಯ್ತಲ್ಲ ಅದು.
ಹೋಯ್ತು ಯಾಕೆ ಹೊಡಿತಿ?
ತರ್ತಾರೆ.
ಹಿಂಗೆ ಹೋಯ್ತು ಕಡಿ ಕಡಿ ಕಾಸ ಹಿಡಿಬೇಕು.
ಎಳಿತದ ಹೂ.
ಏನು ನೀ ಹಚ್ಲತ್ತಿದ ಬಿಟ್ಟಾಕೆ ಸರಿ. ಈಕಿ ಬಿ ನನ್ನ ಪ್ಲೇನೆ ಏನಂತ ಹತ್ಲಾರ್ಗಿಂತ ಮೊದಲೇ ಬಿಟ್ಟಾಕ್ದವಳು. ಹಾಂ, ನಮ್ಮಮ್ಮ
ಮತ್ ಹೆಂಗ್ ಬಿಟ್ಟಾಕ್ಬೇಕು?
ಯಾವ
ಬಿಟ್ಟಾಕ ಯಾವ ಅಮ್ಮಮ್ಮಂಗ ಅದು
ಬಿಟ್ಟಾಕ ಬಿಟ್ಟಾಕ ಯಾವ ಬಿಟ್ಟಾಕ.
ಬಿಟ್ಟಾಕ್ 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 ರೆಡಿ ಅವನು. ಸರಿ ಸರ್, ನಾ ಇದ್ದೀನಿ ಸರ್.
ಯಾವ ಖತರ್ನಾಕ್ ಯಾವ ನಂಗೆ ಕಲಿಸ್ನೆ.
ಪ್ರೋ ಪ್ಲೇಯರ್ ನೀವು ಇಲ್ಲ, ನಾ ಇದ್ದೀನಿ.
ಅಡ್ಡಿ ಪ್ರೋ ಪ್ಲೇಯರ್ ನೀ ಇದ್ದೆ.
ಅಡೇ ಅವನು
ಇದಕ್ಕಂತ ಪ್ರೋ ಪ್ಲೇಯರ್.
ಅದು ಅಮ್ಮ ನೋಡು, 100% ಹೇಳ್ತೀನಿ.
ಅಮ್ಮಲ್ಲಿ.
ಇದು ಅಂಥದ್ದು ಬಿಟ್ಟಾಕ್ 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 ಎಲ್ಲ ಟುಸ್ಕಿ.
ಎಲ್ಲ ಬೀಳಾಕ್ಬೇಕು.
ಏ ಪ್ರಭು.
ಮಹಾಪ್ರಭು ನೀವೇನು ಇಲ್ಲಿ ಟಬ್ ಅಮ್ಮಲ್ ಬಿಟ್ಟು.
ಈಗ ಅಂತ ಖತರ್ನಾಕ್ ಮಗನ.
ಅಮ್ಮಲ್ಲ ಅದು ಹೋಯ್ತದು.
ಏ ಅಂಥದ್ದು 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 ಏ ಅಂಥದ್ದು ನಾ ಜೂಮ್ ಹಾಕ್ತೀನಿ.
ಅಮ್ಮಲ್ಲ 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 ಅಂದ್ರೆ ಬಿಡ್ತಾರೆ.
ಏ ಅಂಥದ್ದು ಏ ಏ ಏ ಏ ಹ್ಞೂ
ಹೋಯ್ತಟ್ಟು.
ಆಯ್ತದು ಟುಸ್ ಅಂತದ್ದು.
ನಾ ಇದಕ್ಕಿನ.
ಇದು ಮೊದಲು ತೊಡಂಗಿರೋದು ಇದು ಸರ್ಕಂತ ಬರ್ತೋಡು. ಈ ಕಡೆ ಸೈಡ್ ಎಲ್ಲ ಮತ್ತೆ ಇದು.
ಅವು ಲಡಿ ಅಂತ ಇರಬೇಕು.
ಅಡೆ ಅದರದ್ದು ಇದನ್ನೇ ಬಿತ್ತೆ ಒಂದ್ಸಿ.
ಏ ಜಾಯಿಂಟ್ ಮಾಡಿ ಹಚ್ಚ ಮ್ಯಾಗು.
ಯೋ ಹಾಂ ಹಾಂ
ಹಚ್ಚಿಗೆ ಹಚ್ಚಿಗೆ ಮತ್ತೆ
ಹಾಂ, ಜಾಯಿಂಟ್ ಮಾಡಿ.
ತರ ತರ ಈಟೆ ಕೈಯಾಗ ಈಟೆ ಪಟ್ಟ ಅನ್ಬಾರ್ದು.
ಹಾ.
ಕೈಯಾಗಿಲ್ಲ ಕಿಲ್ ಹಚ್ಕೆ ಕಿಲ್ ಇಟ್ಟು ಬಾ ಖಾಲಿ. ಏ ಎಡ್ಡವ.
ಅದೇ ಹಿಡಿತಿಂತ ಆಲ್ರೆಡಿ
ಅದು ಗಿಡ ತಡಿ.
ಇವ ಹಂಚಿ ಹೊಡೆದು.
ಒಂದಲ್ಲ ಎರಡಲ್ಲ ಎರಡೆರಡಿದೆ. ಎಲ್ಲ ಬಿಸ್ನೆಸ್ ಹಂಗೆ ಗೊತ್ತಿದೆ.
ಒಂದಲ್ಲ ಎರಡಲ್ಲ ಎರಡಲ್ಲ.
ಒಂದಲ್ಲ ಎರಡಲ್ಲ 10 ಸೆಕೆಂಡ್ ಆದರೂ ಟಬ್ಬಮ್ಮಲ್ಲದು.
ಅಂತದ ಅಂತದ.
ಏ ದೀಪಾವಳಿಗೆ ಜೈ.
ಏ ಪುಸ್ಕಿ ಆಯ್ತದ.
ತಳ ಇಡು ಹೀಗೆ ಇಟ್ಟು ಬಾ ತಳ.
ಇಲ್ಲೇ ಇಟ್ಟು ದೀಪಕ್ಕೆ ಸಹ ಡಬ್ಬ. ಓ
ಅಪ್ಪ ಗುಣಪ್ಪನ
ಮತ್ತು ಎರಡು ಯಾವ ಜಾಸ್ತಿ ಆತದ.
ಗುಣಪ್ಪನ ಏ
ಮಣ್ಣಾಗ ಇವು ಕಿತ್ತು ಕೊಡಪ್ಪ.
ಅದು ಮಣ್ಣಾಗಿತ್ತಂದ್ರ ಇದ್ರಲಿಂತ ಹಚ್ತಿದ ಏನಂತಾರಮ್ಮ
ಮಣ್ಣಾಗಿದ್ರ
ಮೊಂಬತ್ತಿ ಊದಿನ ಕಡ್ಡಿ.
ಊದಿನ ಕಡ್ಡಿಲಿಂದ ಚುಚ್ಚ ಹಚ್ತಿದ. ಊದಿನ ಕಡ್ಡಿನೇ ಇಲ್ಲ.
ಇಲ್ಲ, ಆ ಕಡೆ ಮಣ್ಣ ಬಿಡೋದ್ರು ಅವಕ್ಕೆ ಸೀದಾ ನಮ್ಮ ಆತವಲ್ಲಿ.
ಹಾಂ ಕಿತ್ತಿದೆ ಅದು.
ನಾ
ಇಲ್ಲಿ ಇಟ್ಟು ಬಾಜು ಸರಿ.
ಮೇ ಪಪ್ಪು ಪೇಲು ಮೇ ಸಂಜೆ ಅದೇ ಉಂಡಿದ್ರೆ ತುಡಿ ನಂಗೆ ಗೊತ್ತಿದ್ದೆ ಬರ್ತಾ ಅದಕ್ಕೆ ಸರ್ದಿನ.
ಏ ಸೈಡ್ ಬಿಡ್ರು ಇಲ್ಲಿ
ಆ ಕಡೆ ಮಣ್ಣ ಬಿಡಕ ಸರಿಂದ ಅಲ್ಲತ್ತಿಲ್ಲ ಅವು.
ಏ ಇದು ದೀಪ
ಇಲ್ಲೇ ಪರ್ಸಿ ಮೇಲೆ ಬಿಟ್ಟಾಕ. ಇಲ್ಲಿ ಇಲ್ಲಿ
ನಾ ಎಡ್ಡೆಡ್.
ದೀಪನೇ ಹೋಗ್ಸ್ಬಿಟ್ಟ ನಾನು.
ನಿಂದ ತಪ್ಪು ಅಲ್ಲ ಅದು, ಅದು ಪಟಾಕಿ ತಪ್ಪು.
ಓ ನಂದೇ ಪಟಾಕಿಯ ತಪ್ಪು ಅಂತೀಯಾ?
ಹಾ
ಅದ್ರ ಬಾಜುನೇ ಬಿಟ್ಟಾಕ.
ಇದು ಅನತ್.
ಅನ್ನಲ್ಲ.
ಅನತ್.
ಅನ್ನಲ್ಲ.
ಅನತ್.
ಅನ್ನಲ್ಲ.
ಅನ್ಲಿಲ್ಲ. ಓ, ಜಸ್ಟ್ ಕೈ.
ಕೈಗೆ ಬರ್ತದ, ನಂಗೆ ಗೊತ್ತಿತ್ತದ. ಏ, ಕಪ್ಪು
ಸರಿ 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 ಸರಿ.
ಕಪ್ಪಿಗೆ ಹಚ್ಬೇಕು ಸೀದಾ ಹೋಗಿ.
ಕಾಯಸದಕ್ಕೆ.
ತಳ ಇಟ್ಟು ಬಾರ. ಏ, ಇನ್ನೂ ಇಡ್ತಿರ್ತಾಳೆ ಈಕಿ. ಹೋಯ್ತು.
ಒಂದ್ಸೆ ಹಚ್ಚಿ ಒಂದ್ ಬಿಟ್ಟು ಹಬ್ಬ ಮಲ ಉಂಟಿಲ್ಲ ಯಾಕೋ.
ಆಯ್ತಾ?
ಓಕೆ ಗಾಯ್ಸ್, ಬ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಗುಡ್ ಬಾಯ್. ಶಾಶ್ವತ್ ಪಟಾಕಿ ಹೊಡಿತೀನಿ ಹೊಡಿತೀನಿ ಅಂತೇಳಿ ನಿದ್ದೆ ಹತ್ಬಿಡ್ತವನಿಗೆ.